ನಮಸ್ಕಾರ, ನಾನು ಶುಭಾ. ನಮ್ಮ ಮನೇಲಿರೋ ಮಿಕ್ಸಿ ಆಗಲಿ ಮಿಕ್ಸಿ ಜಾರ್ ಆಗಲಿ ರಿಪೇರಿನೇ ಬರಬಾರ್ದಂದರೆ ಕೆಲವೊಂದು ಟಿಪ್ಸ್ ಹೇಳ್ತೀನಿ, ಅದನ್ನು ಫಾಲೋ ಮಾಡಿದ್ರೆ ಸಾಕು, ರಿಪೇರಿನೇ ಬರೋದಿಲ್ಲ. ನೋಡಿ, ಮಿಕ್ಸಿ ಜಾರು, ಚಿಕ್ಕ ಮಿಕ್ಸಿ ಜಾರಲ್ಲಿ ನಾವು ಸಾಮಾನ್ಯವಾಗಿ ಮಸಾಲೆ ಆ ಥರ ಐಟಮ್ಸ್ ರುಬ್ಬಿದಾಗ ಬ್ಯಾಡ್ ಸ್ಮೆಲ್ ಇರುತ್ತೆ. ನೀವು ನಿಂಬೆಹಣ್ಣು ಸಿಪ್ಪೆ ಬಿಸಾಕ್ತಿರಲ್ಲ, ನಿಂಬೆಹಣ್ಣು ಸಿಪ್ಪೆ ಮತ್ತು ನೀರು ಒಂದು ಸ್ವಲ್ಪ ಹಾಕ್ಬಿಟ್ಟು ಒಂದು 15 ದಿನಕ್ಕೆ ಒಂದು ಟೈಮ್ ಈ ಥರ ಮಾಡೋದ್ರಿಂದ ಬ್ಯಾಡ್ ಸ್ಮೆಲ್ ಇರೋದಿಲ್ಲ. ಮತ್ತು ಮಿಕ್ಸಿ ಜಾರ್ ಒಳಗಡೆ ಆ ಮಸಾಲೆಗಳೆಲ್ಲ ಸೇರ್ಕೊಬಿಟ್ಟಿರುತ್ತೆ, ಅವು ಕಾಣಿಸಲ್ಲ ನಾವು ಎಷ್ಟು ವಾಶ್ ಮಾಡಿದ್ರೂ. ಬೇಕಿಂಗ್ ಸೋಡಾ, ಒಂದು ಸ್ವಲ್ಪ ವಿಮ್ ಲಿಕ್ವಿಡ್ಡು, ವಿನಿಗರ್ ಸೇರಿಸ್ಬಿಟ್ಟು ರುಬ್ಕೊಂಬನ್ನಿ. ನೋಡಿ, ಈ ಥರ ಮಾಡೋದ್ರಿಂದ ಆ ಬ್ಲ್ಯಾಕ್ ಆಗೋಗ್ಬಿಟ್ಟಿರುತ್ತಲ್ಲ ಸೈಡಲ್ಲಿ, ಅದೆಲ್ಲ ನೀಟಾಗಿ ಬಂದುಬಿಡುತ್ತೆ. ನಾನು ವಾಶ್ ಮಾಡ್ಕೊಂಬಂದು ಮತ್ತೆ ನಿಮಗೆ ತೋರಿಸ್ತೀನಿ ನೋಡಿ. ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸ್ತಾ ಇತ್ತಲ್ಲ, ಅದೆಲ್ಲ ನೀಟಾಗಿ ಹೊಟ್ಟೋಗಿದೆ. 15 ದಿನಕ್ಕೆ ಒಂದು ಟೈಮು ಇದನ್ನಾದರೂ ಮಾಡ್ಕೋಬೇಕು ನೀವು. ನಾವು ಮಿಕ್ಸಿ ಜಾರ್ ಒಳಗಡೆ ಕ್ಲೀನ್ ಮಾಡ್ತೀವಿ, ಹಿಂದೆ ಮಾಡಲ್ವಲ್ಲ, ಅಲ್ಲಿ ಕಪ್ಪಗಾಗ್ಬಿಟ್ಟಿರುತ್ತೆ. ಸ್ವಲ್ಪ ಬೇಕಿಂಗ್ ಸೋಡಾ, ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಆಗಲಿ ಇಲ್ಲ ವಿನಿಗರ್ ಆಗಲಿ ಸೇರಿಸೋದ್ರಿಂದ ನೋಡಿ ನೊರೆ ನೊರೆ ಬಂದುಬಿಡುತ್ತೆ. ಇದನ್ನೊಂದು 10ರಿಂದ 15 ನಿಮಿಷ ಬಿಟ್ಬಿಡಿ. ಮತ್ತು ಹಳೆ ಬ್ರಷ್ ಒಂದರಲ್ಲಿ ನೀಟಾಗಿ ಉಜ್ಜಿಬಿಡಬೇಕು, ಆ ಗಲೀಜಾಗಿರೋದೆಲ್ಲ ನೀಟಾಗಿ ಹೊರಟೋಗ್ಬಿಡುತ್ತೆ. ಇದನ್ನು ನಾನು ಕ್ಲೀನ್ ಮಾಡಿರಲಿಲ್ಲ, ವಿಡಿಯೋಗೆ ತೋರಿಸೋಣ ಅಂತ ನೋಡಿ ಹಾಗೆ ಇಟ್ಟಿದ್ದೆ. ಎಷ್ಟೊಂದು ಗಲೀಜಿದೆಯೋ. ಮತ್ತು ಆ ನೀರೊಂದು ಕಪ್ಪಿಗೆ ಹಾಕಿ ತೋರಿಸ್ತೀನಿ ನೋಡಿ, ಆ ಬ್ಲ್ಯಾಕ್ ಆಗಿರೋದೆಲ್ಲ ನೀಟಾಗಿ ಬಂದುಬಿಡುತ್ತೆ. ಮತ್ತು ಬ್ರಷಲ್ಲಿ ನೀಟಾಗಿ ಉಜ್ಜಿಬಿಟ್ಟು ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡಿ, ಎಷ್ಟು ಗಲೀಜಿತ್ತು, ಎಷ್ಟು ನೀಟಾಗಿ ಕ್ಲೀನಾಗಿದೆ. ಇದನ್ನು ನೀವು 15 ದಿನಕ್ಕೆ ಹಂಗೆ ಒಂದು ಸತಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಮತ್ತು ಒಂದು ಯಾವುದನ್ನ ವೇಸ್ಟು ಒಂದು ಪ್ಲಾಸ್ಟಿಕ್ ಬೌಲ್ಗಾಗೆ ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಅರ್ದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಡೆಟಾಯ್ಲು ಒಂದು ಸ್ಪೂನಷ್ಟು, ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟು, ಕೋಲ್ಗೇಟೆ ಅಂತಲ್ಲ, ನಿಮ್ಮ ಮನೇಲಿ ಯಾವ ಪೇಸ್ಟ್ ಇದ್ದರೆ ಅದನ್ನು ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ನೋಡಿ, ಇದರಲ್ಲಿ ನೀವು ನಿಮ್ಮ ಮಿಕ್ಸಿ ಎಷ್ಟೇ ಗಲೀಜಾಗಿರಲಿ ಬಿಡಿ, ಮಿಕ್ಸಿನು ಒಂದು 15 ದಿನಕ್ಕೆ ಒಂದು ಟೈಮ್ ಕ್ಲೀನ್ ಮಾಡ್ಕೊಳ್ಳೋದು ರೂಢಿ ಮಾಡ್ಕೊಳ್ಳಿ. ನಾವು ಡೆಟಾಯ್ಲಲ್ಲೆಲ್ಲ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿ ನೋಡಿ ಫಂಗಸ್ಸು, ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ. ಮಿಕ್ಸಿಯಲ್ಲಿ ಮಸಾಲೆ ಐಟಮ್ಸ್ ಎಲ್ಲ ಬಿದ್ದು ಬಿದ್ದು ಅವು ನಮಗೆ ಕಾಣಿಸಲ್ಲ. ನಾವು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಅದರಲ್ಲಿರೋ ಬ್ಯಾಕ್ಟೀರಿಯಾಸು ಸತ್ತೋಗುತ್ತೆ, ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ. ನಿಮಗೆ ನಾರಾಕಿ ಉಜ್ಜೋ ಅವಶ್ಯಕತೆಯೇ ಇಲ್ಲ, ಬರೀ ಆ ನ್ಯೂಸ್ ಪೇಪರಲ್ಲಿ ಹಿಂಗೆ ಉಜ್ತಾ ಇರಬೇಕಷ್ಟೇ. ನೋಡಿ, ನನ್ನ ಮಿಕ್ಸಿ ನಾನು ಕ್ಲೀನ್ ಮಾಡಿರಲಿಲ್ಲ, 1 ವೀಕ್ ಆಗಿತ್ತು. ವಿಡಿಯೋಗೆ ತೋರಿಸೋಣ ಅಂತ ಕ್ಲೀನ್ ಮಾಡಿರಲಿಲ್ಲ, ತುಂಬ ಗಲೀಜಿದೆಯಲ್ಲ. ಇದನ್ನು ನೀವು ಬರೀ ನ್ಯೂಸ್ ಪೇಪರಲ್ಲಿ ಹಿಂಗೆ ಅಂದರೆ ಸಾಕು. ನೋಡಿ, ಎಲ್ಲ ಕಡೆ ನ್ಯೂಸ್ ಪೇಪರಲ್ಲಿ ಹಿಂಗೆ ಅಂದ್ಬಿಡ್ತಾ ಇದ್ದೀನಿ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಏನು ಗಲೀಜು. ಕೋಲ್ಗೇಟ್ ಸೇರಿಸೋದ್ರಿಂದ ಯಾವುದೇ ಅಂಟಿರಲಿ ಬಿಡಿ, ಅದು ನೀಟಾಗಿ ಬಂದುಬಿಡುತ್ತೆ. ನೋಡಿ, ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ಒಂದು ಯಾವುದನ್ನ ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಡಿ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಎಷ್ಟೇ ಗಲೀಜಾಗಿರೋ ಮಿಕ್ಸಿ ಆಗಿರಲಿ ಬಿಡಿ, ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ನೀಟಾಗಿ ಬಟ್ಟೆಯಲ್ಲಿ ಎಲ್ಲ ಕಡೆ ಒರೆಸ್ಬಿಟ್ಟೆ. ಇವಾಗ ಅಲ್ಲಿ ಮಧ್ಯದಲ್ಲಿ ಇಟ್ಟಿದ್ನಲ್ಲ ಆ ನ್ಯೂಸ್ ಪೇಪರ್ ಎತ್ಬಿಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಡಬೇಕು, ಆವಾಗ ಗಲೀಜೆಲ್ಲ ನೀಟಾಗಿ ಬಂದುಬಿಟ್ಟಿರುತ್ತೆ. ಮತ್ತು ಹಳೆ ಬ್ರಷಲ್ಲೇ ನೀಟಾಗಿ ಉಜ್ಜಿಬಿಡಿ. ಉಜ್ಜಿಬಿಟ್ಟು ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ಅಲ್ಲಿನೂ ಇರೋ ಗಲೀಜೆಲ್ಲ ನೀಟಾಗಿ ಬಂದುಬಿಡ್ತಾ ಇದೆ ನೋಡಿ.
ಆ ನ್ಯೂಸ್ ಪೇಪರ್ ಸ್ವಲ್ಪ ಹೊತ್ತು ಬಿಟ್ಟಿರ್ತೀವಲ್ಲ, ಎಷ್ಟೇ ಅಂಟಿದ್ರೂ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ಸೈಡ್ಸಲ್ಲಿ ನ್ಯೂಸ್ ಪೇಪರಲ್ಲೇ ಸ್ವಲ್ಪ ಹಿಂಗೆ ಅಂದ್ಬಿಡಿ ನೋಡಿ, ಅಲ್ಲಿನೂ ಎಷ್ಟೊಂದು ಗಲೀಜಿದೆ ನೋಡಿ. ನೀವು ಸೈಡ್ಸಲ್ಲಿ ಹಿಂಗೆ ಅನ್ನೋದ್ರಿಂದ ಕ್ಲೀನ್ ಆಗೋಗುತ್ತೆ. ಕೆಳಗಡೆನೂ ನೋಡಿ ನ್ಯೂಸ್ ಪೇಪರ್ ಹಿಂಗೆ ಸ್ವಲ್ಪ ಹಿಂಗೆ ಅಂದ್ಬಿಡಿ, ಅಲ್ಲಿರೋ ಗಲೀಜೆಲ್ಲ ನೀಟಾಗಿ ಬಂದುಬಿಡುತ್ತೆ. ಮತ್ತು ಒಂದು ಸತಿ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಬಿಟ್ರೆ ಸಾಕು. ನೋಡಿದ್ರಲ್ಲ ಫಸ್ಟ್ ನನ್ನ ಮಿಕ್ಸಿ ಹೆಂಗಿತ್ತು ಮತ್ತು ಎಷ್ಟು ಕ್ಲೀನ್ ಆಗಿಬಿಟ್ಟಿದೆ. ನಾವೇ ಮನೆಯಲ್ಲಿ ಈ ಥರ ಲಿಕ್ವಿಡ್ ಮಾಡಿ ಕ್ಲೀನ್ ಮಾಡ್ಕೋಬೋದು 15 ದಿನಕ್ಕೆ ಒಂದು ಟೈಮು. ಚಿಕ್ಕ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಅರ್ದ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪೇ ಸೇರಿಸ್ಬೇಕು, 1 ಟೇಬಲ್ ಸ್ಪೂನಷ್ಟು. ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಬನ್ನಿ. ನಮಗೆ ಮಿಕ್ಸಿ ಜಾರು, ಚಿಕ್ಕ ಮಿಕ್ಸಿ ಜಾರೇ ಜಾಸ್ತಿ ಜನ ಯೂಸ್ ಮಾಡೋದು. ಇದು ಒಂಥರ ಕೊಬ್ಬರಿ ಚಟ್ನಿ ಎಲ್ಲ ರುಬ್ಬಿದಾಗ ನಿಮಗೆ ನುಣ್ಣಗೆ ಇರಲ್ಲ ಕೊಬ್ಬರಿ ಚಟ್ನಿ. ಆ ಟೈಮಲ್ಲಿ ನೀವು ಈ ಥರ ಮಾಡೋದ್ರಿಂದ 15 ದಿನಕ್ಕೆ ಒಂದು ಟೈಮು ಬ್ಲೇಡ್ಸ್ ತುಂಬ ಶಾರ್ಪ್ ಆಗಿರುತ್ತೆ ನೋಡಿ. ನೀಟಾಗಿ ವಾಶ್ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ನಾವು ಮಿಕ್ಸಿ ಜಾರ್ ತೊಳೆದ ತಕ್ಷಣ ಹಾಗೆ ಇಟ್ಬಿಡಬಾರ್ದು, ಒಂದು ಸ್ವಲ್ಪ ಈ ಥರ ಸೈಡ್ಗೆ ಬೋರ್ಲ್ ಹಾಕಿ ಇಟ್ಬಿಡಬೇಕು. ಹಿಂಗೆ ಮಾಡೋದ್ರಿಂದ ಅದರಲ್ಲಿರೋ ನೀರೆಲ್ಲ ನೀಟಾಗಿ ಬಂದುಬಿಡುತ್ತೆ. ನಾವು ಮಿಕ್ಸಿ ಜಾರಲ್ಲಿ ಮಸಾಲೆ ರುಬ್ಬಿದ ತಕ್ಷಣ ಮಿಕ್ಸಿ ಜಾರ್ನ ಎತ್ಕೊಂಡೋಗಿ ಸಿಂಕಲ್ಲಿ ಇಟ್ಬಿಡ್ತೀವಿ ಎಲ್ಲ ಪಾತ್ರೆಗಳ ಜೊತೆ. ಇಲ್ಲ ಟಬ್ಬಲ್ಲಿ ನೀರಿರುತ್ತೆ, ಹಂಗೆ ಅದರೊಳಗಡೆನೇ ಎಲ್ಲ ಪಾತ್ರೆಗಳು ಇಟ್ಬಿಡ್ತೀವಿ. ಮಾಡಬಾರ್ದು. ನಾನು ಮಿಕ್ಸಿ ಜಾರ್ ರಿಪೇರಿ ಮಾಡಿಸ್ಕೊಳಕ್ಕೆ ಹೋದಾಗ ಅಲ್ಲಿ ರಿಪೇರಿ ಮಾಡೋರು ಹೇಳಿದ್ದು, ನೀವು ಮಿಕ್ಸಿ ಜಾರ್ನು ಇಲ್ಲ ವಾಶ್ ಮಾಡಿ ಎತ್ತಿಕ್ಬಿಡಿ, ಇಲ್ಲ ಸಪ್ರೇಟ್ ಆಗಿಡಿ, ಆ ಪಾತ್ರೆಗಳ ಜೊತೆ ಇಡಬಾರ್ದು. ಅದು ಕೆಳಗಡೆ ಎಲ್ಲ ಒಂಥರ ಕಪ್ಪಗಾಗ್ಬಿಟ್ಟು ಒಂಥರ ಆಗಿಬಿಟ್ಟಿರುತ್ತೆ ನೋಡಿ, ನೀರೊಳಗಡೆ ಇಡೋದ್ರಿಂದನೇ ಹಂಗಾಗೋದು. ಈ ಟಿಪ್ಸ್ ಕೂಡ ಫಾಲೋ ಮಾಡಿ. ನಮಗೆ ಒಂದೊಂದು ಸತಿ ಟೈಮ್ ಇರಲ್ಲ, ಕೊಬ್ಬರಿ ತುರ್ಕೋಬೇಕಾಗಿರುತ್ತೆ. ಆ ಟೈಮಲ್ಲಿ ಜಾಸ್ತಿ ಬೇಕಂದಾಗ ನೀವೇನು ಮಾಡಬೇಕಂದ್ರೆ ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಸೇರಿಸ್ಬಿಟ್ಟು ಮಿಕ್ಸಿಯಲ್ಲಿ ಆಫ್ ಆನ್ ಮಾಡ್ಕೊಳ್ಳೋದ್ರಿಂದ ನೋಡಿ ಸೇಮ್ ನಾವು ತುರಿದಿರ್ತೀವಲ್ಲ ಕೊಬ್ಬರಿ, ಹಂಗೆ ಸೇಮ್ ಹಂಗೆ ಬರುತ್ತೆ ನೋಡಿ. ತೋರಿಸ್ತಾ ಇದ್ದೀನಿ. ಹಿಂಗೆ ಬೇಕಾದರೂ ನಿಮಗೆ ಟೈಮ್ ಇಲ್ಲ ಅಂದಾಗ ಮಾಡ್ಕೋಬೋದು ನೀವು. ಕ್ಯಾರೆಟ್ ಅಷ್ಟೇ, ನಾವು ಪಲ್ಯ ಏನಾದರೂ ಮಾರ್ನಿಂಗ್ ಮಾಡಬೇಕು, ನಮಗೆ ಟೈಮೇ ಇಲ್ಲ, ಅರ್ಜೆಂಟಾಗಿ ಬೇಕಂದಾಗ ಚಿಕ್ಕ ಮಿಕ್ಸಿ ಜಾರ್ಗೆ ಸೇಮ್ ನೋಡಿ ಹಂಗೆ ಪೀಸಸ್ ಮಾಡಿ ಹಾಕ್ಕೊಂಡು ಆಫ್ ಆನ್ ಮಾಡೋದ್ರಿಂದ ಸೇಮ್ ನಾವು ತುರ್ಕೊತೀವಲ್ಲ ಸಣ್ಣ ಇದರಲ್ಲಿ ಸೇಮ್ ಹಂಗೆ ಬರುತ್ತೆ. ಇದೇ ಅಲ್ಲ, ಬೀಟ್ರೂಟ್ ಕೂಡ ಈ ಥರನೇ ಮಾಡ್ಕೋಬೋದು ನೀವು, ಟ್ರೈ ಮಾಡಿ. ಮತ್ತು ಮಿಕ್ಸಿ ಅಷ್ಟೇ, ನೀವು ವೈರ್ ಹಂಗೆ ಬಿಡಬಾರ್ದು, ಅದನ್ನು ನೀಟಾಗಿ ಈ ಥರ ಮಡಚ್ಬಿಟ್ಟು ಒಂದು ಬಳೆ ಆಗಲಿ ಇಲ್ಲ ಒಂದು ರಬ್ಬರ್ ಬ್ಯಾಂಡ್ ಆಗಲಿ ಹಾಕ್ಬಿಟ್ಟು ಹಿಂಗೆ ಸೈಡ್ಗೆ ಇಟ್ಬಿಡಿ. ರಾತ್ರಿ ಮಲಗೋವಾಗ ಆದಷ್ಟು ಮಿಕ್ಸಿನೂ ನೀಟಾಗಿ ಒಂದು ಟಿಶ್ಯೂ ಪೇಪರ್ ಇಲ್ಲ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ಟೆ ಎತ್ತಿಕ್ಕಿ. ಹಳೇದೊಂದು ಟೀ ಶರ್ಟ್ ತಗೊಂಡಿದ್ದೀನಿ ನೋಡಿ ನನ್ನ ಮಗಂದು, ಅದು ನೀಟಾಗಿ ತಿರುಗಿಸ್ಬಿಡಿ. ತಿರುಗಿಸ್ಬಿಟ್ಟು ಸೇಮ್ ಫ್ರಿಲ್ಸ್ ಮಾಡ್ಕೋಬೇಕು. ಫ್ರಿಲ್ಸ್ ಮಾಡ್ಕೊಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಆಗಲಿ ಇಲ್ಲ ಒಂದು ರಬ್ಬರ್ ಆಗಲಿ ನೀಟಾಗಿ ಟೈಟಾಗಿ ಹಾಕ್ಕೊಬಿಟ್ಟು ಮತ್ತೆ ತಿರುಗಿಸ್ಬಿಡಿ. ಇದನ್ನು ನಿಮ್ಮ ಮಿಕ್ಸಿ ಜಾರ್ಗೆ ಹಾಕೋದ್ರಿಂದ, ನಾವು ಕಿಚನಲ್ಲೇ ಇಟ್ಟಿರ್ತೀವಲ್ಲ ಮಿಕ್ಸಿ, ಏನಾಗುತ್ತೆ ಅಲ್ಲೇ ಎಲ್ಲ ಗ್ಯಾಸ್ ಮೇಲೆ ಏನೋ ಒಂದು ರೆಸಿಪೀಸ್ ಮಾಡ್ತಾ ಇರ್ತೀವಿ, ಅದ್ರ ಹೊಗೆ ಎಲ್ಲ ಹೋಗ್ಬಿಟ್ಟು ಆ ಮಿಕ್ಸಿ ಮೇಲೆ ಕುತ್ಕೊಂಡು ಅಂಟಂಟಾಗ್ಬಿಡುತ್ತೆ, ಧೂಳೆಲ್ಲ ಬಂದು ಕುತ್ಕೊಳ್ಳುತ್ತೆ. ಇದರಿಂದ ಮಿಕ್ಸಿ ಬೇಗ ಗಲೀಜಾಗುತ್ತೆ, ನಾವು ಬೇಗ ಕ್ಲೀನ್ ಮಾಡ್ತಾ ಇರಬೇಕು. ಇವಾಗ ನಮಗೆ ದಿನಾ ಮಾಡೋಕ್ಕೆ ಟೈಮ್ ಇರಲ್ಲ ಒಬ್ಬೊಬ್ರಿಗೆ, ಅಂಥವ್ರು ಈ ಥರ ಒಂದು ಟೀ ಶರ್ಟ್ ಹಾಕಿಟ್ಬಿಟ್ರೆ ಅಂತೂ ಬೇಗ ಗಲೀಜಾಗಲ್ಲ.
ನೋಡಿ, ಹಳೇದೊಂದು ಪ್ಲೇಟ್ ತಗೊಂಡಿದ್ದೀನಿ. ಇದನ್ನೇನು ಮಾಡಬೇಕಂದ್ರೆ ಮಿಕ್ಸಿ ಕೆಳಗಡೆ ಇಡಬೇಕು. ಹಿಂಗಿಡೋದ್ರಿಂದ ಇವಾಗ ನಾವು ರಾತ್ರಿ ಮಲಗೋವಾಗ ಪಾತ್ರೆಗಳೆಲ್ಲ ತೊಳೆದು ಶೆಲ್ಫೆಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ಮಿಕ್ಸಿನ ಸೈಡ್ಗೆ ಎಳಿಯೋಕ್ಕಾಗಲ್ಲ, ಕಚ್ಕೊಬಂದಂಗಿರುತ್ತೆ, ಬೇಗ ಎಳಿಯೋಕ್ಕಾಗಲ್ವಲ್ಲ. ಈ ಥರ ಪ್ಲೇಟ್ ಇಡೋದ್ರಿಂದ ನೋಡಿ ಈಸಿಯಾಗಿ ಸೈಡ್ಗೆ ಎಳೆದ್ಬಿಟ್ಟು ಅದ್ರ ಕೆಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿದ್ರಲ್ಲ, ಮಿಕ್ಸಿ ಜಾರು ಆಗಲಿ ಮಿಕ್ಸಿ ಆಗಲಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.